ನಮಸ್ಕಾರ ಎಲ್ಲರಿಗೂ, ಬನ್ನಿ ಆಶೂಸ್ ಫುಡ್ ಕೋರ್ಟ್ಗೆ. ಇವತ್ತು ಮಾವಿನ ಹಣ್ಣಿಂದು juice ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ, ಮಾಡಿದ್ದೆ, ಅದರಿಂದ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಒಂದೇ ಒಂದು ಮಾವಿನ ಹಣ್ಣಿಂದ ಎರಡು ಲೋಟ ಆರಾಮಕ್ಕೆ juice ಮಾಡಿಬಿಡ್ಬೋದು. ಒಂದು rasapuri ಮಾವಿನ ಹಣ್ಣು ತೊಗೊಂಡಿದ್ದೀನಿ, ತುಂಬ ಸ್ವೀಟಾಗಿತ್ತು, ಅದರಿಂದ ಸಕ್ಕರೆ ಸ್ವಲ್ಪನೇ ಉಪಯೋಗಿಸಿದ್ದೀನಿ, ಜಾಸ್ತಿ ಹಾಕಿಲ್ಲ. ನೋಡಿ, ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಮಾವಿನ ಹಣ್ಣಿನ juice. ನಗಬೇಡಿ. ಓಕೆ, ಪಲ್ಪ್ ತೆಕ್ಕೊಂಡಿದ್ದೀನಿ ಮಾವಿನ ಹಣ್ಣಿಂದು. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ, juice ಮಾಡ್ತೀವಲ್ಲ ಆ ಜಾರ್ ತೊಗೊಳ್ಳೋಣ. ಅದಕ್ಕೆ ಪಲ್ಪೆಲ್ಲ ಹಾಕ್ಬಿಡೋಣ ಮಾವಿನ ಹಣ್ಣಿಂದು. ಹಾಕ್ಬಿಟ್ಟು ಹಾಗೆ ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಐದು ಸ್ಪೂನ್ ಹಿಡಿಯುವಷ್ಟು ಸಕ್ಕರೆ ಹಾಕಿದ್ದೀನಿ ನಾನು, ಚಿಕ್ಕ ಸ್ಪೂನಲ್ಲಿ, ದೊಡ್ಡದಲ್ಲ. ಮಾವಿನ ಹಣ್ಣಿನ ಪಲ್ಪೆಲ್ಲ ಜಾರ್ಗೆ ಹಾಕೋದು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಯಾರಿಗಿಷ್ಟ ಇರಲ್ಲ ಹೇಳಿ ಮಾವಿನ ಹಣ್ಣು ಅಂದರೆ. ಮಾವಿನ ಹಣ್ಣಲ್ಲಿ ಏನು ಮಾಡಿದ್ರು ಚೆನ್ನಾಗಿರುತ್ತೆ, ಅಷ್ಟು ಹಣ್ಣುಗಳ ರಾಜ ಅಂತಲೇ ಹೇಳ್ತಾರಲ್ವ ಮಾವಿನ ಹಣ್ಣನ್ನ. ಹೇಗೆ ಮಾಡಿದ್ರು ಏನೇ ಮಾಡಿದ್ರು ತುಂಬ ಚೆನ್ನಾಗಾಗುತ್ತೆ ಮಾವಿನ ಹಣ್ಣಲ್ಲಿ. ಇವತ್ತು ಸಿಂಪಲಾಗಿ ಒಂದು juice ಮಾಡಿರೋದು ಹಾಕ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you ಈ ರೆಸಿಪಿ ನೋಡ್ತಾ ಇರೋದಕ್ಕೆ ನಿಮಗೆ. ನೋಡಿ, ಈಗ ಸಕ್ಕರೆ ಹಾಕೋದು ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಹಾಕ್ಕೊಳ್ಳೋಣ ಸಕ್ಕರೆ. ಮಾವಿನ ಹಣ್ಣು ಸೀಗೆ ಇದೆ, rasapuri ಅಂತೂ ಹೇಗಿರುತ್ತೆ ಅಂದರೆ ಅದಕ್ಕೆ ಹೇಳೋದು ಅಸಾಧ್ಯ, ಅಷ್ಟು ಘಮ ಘಮ ಅಂತಿರುತ್ತೆ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಏಲಕ್ಕಿ ಪುಡಿ ಮಾವಿನ ಹಣ್ಣಿಗೆ ಬಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ನೀರು ಬೆರೆಸ್ಕೊಳ್ಳೋಣ. ಫಟಾಫಟ್ ಅಂತ ಎರಡು ಲೋಟ juice ಮಾಡ್ಕೊಂಡು ಕುಡಿದ್ಬಿಡೋಣ. ಈಗ ತುಂಬ juice ಮಾಡ್ತಾಯಿದ್ದೀನಿ ನಾನು, ದಿನ ಆಲ್ಮೋಸ್ಟ್ ಮಾವಿನ ಹಣ್ಣಿನ juice ಇದ್ದೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದರಿಂದ ತುಂಬಾ ಇಷ್ಟ ಆಗೋದ್ರಿಂದ ಮಾಡ್ತಾಯಿದ್ದೀನಿ. ನಿಮ್ಮ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ, ಅದೇ ಬ್ಲೆಂಡರಲ್ಲಿ ಹಾಕಿ ಚೆನ್ನಾಗಿ ಸುಮಾರು ಒಂದು ಎರಡು ನಿಮಿಷನೇ ರನ್ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಗ ತೆಗೆದುಬಿಟ್ರೆ ಹಣ್ಣು ಹಾಗಾಗೆ ಉಳಿದ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹೊತ್ತೆ ಮಾ ಇದು ಮಾಡೋಣ. ರನ್ ಮಾಡಿದ್ರೆ ಅವಾಗ ಆರಾಮಕ್ಕೆ ಎಲ್ಲನೂ ಒಳ್ಳೆ ಫಸ್ಟ್ ಕ್ಲಾಸಾಗುತ್ತೆ. ಯಾರಿಗೆ ಬೇಕು juice ನೋಡಿ ಮಾಡಿಬಿಡಿ. ಕೂತಿದ್ದೀರಲ್ಲ, ಎದ್ದು ಹೋಗ್ಬಿಟ್ಟು ಮನೇಲಿ ಒಂದು ಹಣ್ಣಿದ್ರೆ ಬೇಗ ಬೇಗ ಮಾವಿನ ಹಣ್ಣು juice ಮಾಡಿಬಿಟ್ಟು ಕುಡಿದ್ಬಿಡಿ, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಏಲಕ್ಕಿ ಬಿದ್ದರೆ ಅಂತೂ ಇನ್ನೂ ಸಖತ್ತು. ನೋಡಿ ಸ್ನೇಹಿತರೆ, ಇಷ್ಟೊತ್ತು ಮಿಕ್ಸಿ ಒಳಗೆ ಹಾಕಿದ್ದೀನಿ, ಏನು ಸಖತ್ತಾಗಿದೆ ನೋಡಿ. ಮೊನ್ನೆ ತಿರುಪ್ತಿಗೆ ಹೋದಾಗ ಒಂದು ಲೋಟ ಕುಡಿದೆ, ಅವಾಗ ಮನೆಗೆ ಬಂದು ಯಾವಾಗ ತೃಪ್ತಿ ಆಗೋಷ್ಟು ಮಾಡ್ಕೊಂಡು ಕುಡಿಸ್ ಕುಡಿತೀನೋ ಅನ್ನಿಸ್ತು. ಎರಡು ಲೋಟ ಮಾವಿನ ಹಣ್ಣಿಂದು, ಅದು rasapuri ಮಾವಿನ ಹಣ್ಣಿನ juice ತುಂಬಾ ಚೆನ್ನಾಗಿದೆ. ನೀವು ಬೇಗ ಬೇಗ ಮಾಡ್ಕೊಂಡು ಕುಡಿದು ಎಂಜಾಯ್ ಮಾಡಿ. Thank you so much ಈ ರೆಸಿಪಿ ವಾಚ್ ಮಾಡಿದ್ದಕ್ಕೆ. Thank you ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿದ ತಕ್ಷಣ ಕುಡಿಯೋಣ ಅಂತ ಅನ್ನಿಸ್ತಿಲ್ವಾ? ಬೇಗ ಬೇಗ ಮಾಡಿಬಿಡೋಣ ಅಂತ ಅನ್ನಿಸ್ತಿಲ್ವಾ? ಇನ್ನೇನು ಮಾವಿನ ಹಣ್ಣು ಸೀಸನ್ ಮುಗ್ದೋಗುತ್ತೆ, ಬೇಗ ಬೇಗ ಮಾಡಿಬಿಡಿ. ಸ್ವಲ್ಪ ಫ್ರಿಜ್ಜಲ್ಲಿ ಒಂದು ಐದು ನಿಮಿಷ ಇಟ್ಟರೆ ಇನ್ನೂ ಸಖತ್ ರುಚಿ, ಸೂಪರ್ ರುಚಿಯಾದ rasapuri ಮಾವಿನ ಹಣ್ಣಿನ juice ರೆಡಿ. ಇದ್ರ ಶಾರ್ಟ್ಸ್ ಆಲ್ರೆಡಿ ಶೇರ್ ಮಾಡಿದ್ದೀನಿ. Thank you so much ಸ್ನೇಹಿತರೆ, thank you.